ಅಷ್ಟು ನಮಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಅದೇ ಎಷ್ಟು ಐಡಿಯಾ ಐತೆ ನಿಮ್ಗೆ ಅಷ್ಟಲ್ಲಿ?
ಇಲ್ಲ ಸರ್, ಇಲ್ಲ.
ಸರಿ ಬನ್ನಿ ಇಲ್ಲಿ. ಏನ್ ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಶಶಿಕುಮಾರ್ ಅಂತ.
ಶಶಿಕುಮಾರ್.
ಹ್ಞೂ ಸರ್.
ಪ್ರಧಾನ ಮಂತ್ರಿ ಯಾರ ಬೇಕು?
ಪ್ರಧಾನಮಂತ್ರಿ ಯಾರು ಆಗ್ಬೇಕು ಅನ್ನೋಕ್ಕಿಂತನೂ ನಮ್ಮದು ಕೆ ಆರ್ ಎಸ್ ಪಕ್ಷ ಸರ್. ನಾವು ಕೆ ಆರ್ ಎಸ್ ಪಕ್ಷಕ್ಕೆ ವೋಟ್ ಮಾಡೋದು ಈ ಸಲ.
ಹಾ, ಓಕೆ
ಈ ಸಲ ಎಸ್ ಕೆ ಪ್ರಭು ಅವರು ಎಂ ಪಿ ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ದಾರೆ ಶಿವಮೊಗ್ಗ ಕ್ಷೇತ್ರದಿಂದ ಸರ್.
ಓಕೆ. ಓ, ಇದು ಇನ್ನೊಂದು ಹೆಸರು. ಓ, ನಾಲ್ಕನೇ ಹೆಸರು.
ಎಸ್ ಕೆ ಪ್ರಭು. ನಾವೇನಂದ್ರೆ ಸರ್, ಈಗ ರಾಜಕೀಯದಲ್ಲಿ ರಾಜಕೀಯ ವ್ಯವಸ್ಥೆ ನೋಡಿದರೆ ಇಡೀ ಕರ್ನಾಟಕದ್ದೇ ಆಗಿರಲಿ,
ಹ್ಮ್ ಅಲ್ಲ, ನಿಮ್ ಪ್ರಧಾನ ಮಂತ್ರಿ ಯಾರ ಬೇಕು? ನನ್ನ ಪ್ರಶ್ನೆ ನೀವು ಕೇಳ ಕೇಳಿದಾಗ ಉತ್ತರ ಕೊಡಿ. ನೀವು ಹೇಳಿದ್ರೆ
ಪ್ರ ಪ್ರಧಾನಮಂತ್ರಿ ನಾವು ಈಗ ಪ್ರಧಾನಮಂತ್ರಿ ಅಂತ ನೋಡ್ತಾ ಇಲ್ಲ ಸರ್. ಫಸ್ಟು ನಾವು ಈಗ
ಇಲ್ಲ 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 ಇಲ್ಲ, ಇದು ದೇಶಕ್ಕೋಸ್ಕರ ನಡೀತಾ ಇಲ್ಲ ಎಲೆಕ್ಷನ್, ನಮ್ಮ ಮನೆಗೋಸ್ಕರ ಅಲ್ಲ, ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲ ಇದು.
ಹಾಂ ಆಯ್ತು, ಆಗಲಿ ಸರ್.
ನಿಮ್ ಪ್ರಧಾನ ಮಂತ್ರಿ ಯಾರಾಗಬೇಕು ಅಂತ ಕೇಳಿದೆ ಸರ್.
ಈಗ ಸರ್ ಅಲ್ಲ ಸರ್, ಈಗ
ಅವೆಲ್ಲ ಬಿಡಿ ಸರ್, ನಿಮಗೆ ಪ್ರಧಾನ ಮಂತ್ರಿ ಯಾರಾಗಬೇಕು ಅನ್ನೋದೊಂದು ಪ್ರಶ್ನೆ. ನಿಮ್ ಪಕ್ಷದಲ್ಲೇ ಪುಟ್ಟಸಿದ್ದೇಗೌಡ, ತಿಮ್ಮಬಸಪ್ಪ, ಚನ್ನಬಸವಯ್ಯ, ಮಾದೇಗೌಡ, ತಿಮ್ಮಕ್ಕ ಯಾರಾದ್ರೂ ಹೇಳಿ.
ನಾವು ರವಿ ಕೃಷ್ಣಾರೆಡ್ಡಿ ಅವರು ಆಗ್ಬೇಕು ಅಂತ ಹೇಳಿ.
ಅವ್ರು ಪ್ರಧಾನ ಮಂತ್ರಿ ಆಗ್ಬೇಕು ಅವರು.
ಹೌದು ಹೌದು ಸರ್.
ಓಕೆ, ಮುಖ್ಯಮಂತ್ರಿ ಯಾರಾಗಬೇಕು?
ಮುಖ್ಯಮಂತ್ರಿನೂ ಮುಖ್ಯಮಂತ್ರಿ ಅಂದರೆ ಲಿಂಗೇಗೌಡ ಎಸ್ ಎಚ್ ಆಗ್ಬೇಕು ಅಂತ ನಮ್ಮ ಬೇಕು.
ಓ ಹಂಗೆ.